ಮಾನ್ಯ ಸಭಾಪತಿಗಳೇ, ನಾವು ನೀವು ಇಬ್ಬರು ಒಂದೇ ಜಿಲ್ಲೆಯವರು. ನಿಮಗೂ ಗೊತ್ತಿದೆ, ಇನಾಮ್ ದತ್ತಾತ್ರೇಯ ಪೀಠ ವರ್ಸಸ್ ಬಾಬಾ ಬುಡನ್ಗಿರಿ ವಿವಾದ ನಿಮಗೆ ಗೊತ್ತಿದೆ. ಕಂದಾಯದ ದಾಖಲೆಗಳು ಹೇಳ್ತವೆ ದತ್ತಾತ್ರೇಯ ದೇವರು ಇದೆ, ದತ್ತಾತ್ರೇಯ ಪೀಠ ಅಂತ ಕಂದಾಯದ ದಾಖಲೆಗಳು ಹೇಳ್ತವೆ. 1811 ಎಕರೆ ಜಮೀನು ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಇನಾಮ್ ರದ್ದಿಯಾತಿ ಕಾಯ್ದೆ ಬರೋಕ್ಕಿಂತ ಮುಂಚೆ ಇತ್ತು ಅನ್ನೋದನ್ನ ಕಂದಾಯದ ದಾಖಲೆಗಳು ಹೇಳ್ತವೆ. ಹಾಗೇನೆ ಇದು ಎಂಥದ್ದು ದೇವಸ್ಥಾನಗಳ ನಿರ್ವಹಣೆಗೆ ಒಂದು ಮುಜರಾಯಿ ಇಲಾಖೆ ದಾಖಲೆಗಳು ಹೇಳ್ತವೆ ದತ್ತಾತ್ರೇಯ ದೇವರು ಇದೆ, ಇದಕ್ಕೆ ಮಧ್ಯಂತರ ತಸ್ತೀಕನ್ನು ಬಿಡುಗಡೆ ಮಾಡಿದ್ದೀವಿ, ದತ್ತಾತ್ರೇಯ ದೇವರ ಖಾತೆಯಲ್ಲಿ ಇಟ್ಟಿದ್ದೀವಿ ಅಂತ ಮುಜರಾಯಿ ಇಲಾಖೆ ದಾಖಲೆಗಳು ಹೇಳ್ತವೆ. ನಾನೇ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ನಲ್ಲಿ ಅರ್ಜಿ ಹಾಕಿ ಕೇಳಿದಾಗ ಅವರು ನಮಗೆ ರೈಟ್ ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ದತ್ತಾತ್ರೇಯ ದೇವರಿದೆ, ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಮಧ್ಯಂತರ ತಸ್ತೀಕನ್ನು ಇಟ್ಟಿದ್ದೀವಿ, ಇನ್ನು ಅಂತಿಮ ತಸ್ತೀಕ್ ನಿಗದಿಯಾಗಿಲ್ಲ ಅಂತ ಹೇಳಿದರು. 1973-74ನಲ್ಲಿ ಅದನ್ನು ಇಡೀ ದತ್ತಾತ್ರೇಯ ದೇವರನ್ನ ಬಾಬಾ ಬುಡನ್ ದರ್ಗಾ ಅಂತ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಕಬ್ಜಾ ಮಾಡ್ಕೊಳ್ಳೋಕೆ ಬಂದರು. ಅವತ್ತಿಂದ ವಿವಾದ ಆಯಿತು. ದಾಖಲೆ ಪರಿಶೀಲನೆ ಮಾಡದಲ್ಲೇ ಗೆಜೆಟ್ ನೋಟಿಫಿಕೇಶನ್ ಮಾಡಿದ ಪರಿಣಾಮ ಚಿಕ್ಕಮಗಳೂರು ತಾಲೂಕು ಆಫೀಸ್ ಎದುರುಗಡೆ, ಜಾರ್ಜ್ ಸಾಹೇಬರಿಗೆ ಗೊತ್ತು, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ನೀವು, ಅಲ್ಲಿ ತಾಲೂಕು ಆಫೀಸ್ ಎದುರುಗಡೆ ಒಂದು ಬಡಾ ಮಕಾನ್ ಅಂತಿದೆ. ಒಂದು ನಿಮಿಷ, ಬಡಾ ಮಕಾನ್ ಅಂತಿದೆ,
ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಅದರಲ್ಲಿ, ಅದ್ರ ಬಗ್ಗೆ ಮಾತಾಡ್ಬೋದು ಅದು.
ಒಂದು ಬಡಾ ಮಕಾನ್ ಅಂತಿದೆ, ಬಡಾ ಮಕಾನ್ ಇದೆ ತಾಲೂಕು ಆಫೀಸ್ ಎದುರುಗಡೆ. As per the municipal records it says 18 by 89, 18 by 88 89 municipality ದಾಖಲೆಗಳ ಪ್ರಕಾರ ರೆಕಾರ್ಡ್ ಇರೋದು. ಕ್ಲೈಮ್ ಮಾಡ್ತಿರೋದು 3.5 ಎಕರೆ, ಕಬ್ಜಾ ಮಾಡ್ಕೊಂಡಿರೋದು 1.75 ಎಕರೆ. ನೀವು 18 ಇಂಟು 89 ಅವ್ರದ್ದೇ, ಆದರೆ 3.5 ಎಕರೆ ಅವ್ರದ್ದಲ್ಲ. ಕ್ಲೈಮ್ ಮಾಡ್ತಿರೋದು ಎಷ್ಟು? ಇರೋದು 18 ಇಂಟು 89. ನಾನು ಚಿಕ್ಕಮಗಳೂರಿನ ಉದಾಹರಣೆ ಕೊಡ್ತಾ ಇದ್ದೀನಿ. 18 ಇಂಟು 89 ಇರೋದು, ಕಬ್ಜಾ ಮಾಡ್ಕೊಂಡಿರೋದು 1.75 ಎಕರೆ, ಕ್ಲೈಮ್ ಮಾಡ್ತಿರೋದು 3.5 ಎಕರೆ. ಮೂಲ ಆ 3.5 ಎಕರೆ ಜಾಗ ನೆಲ್ಲೂರು ಮಠಕ್ಕೆ ಸೇರಿದ್ದು, ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ. As per the record says Nellore ಮಠಕ್ಕೆ ಸೇರಿದ್ದು. ಇಲ್ಲಿ ಬಡಾ ಮಕಾನಿಗಿರೋದು 18 ಇಂಟು 89.
ಓಕೆ, ಕೋರ್ಟ್ ಡಿಸೈಡ್ ಮಾಡಲಿ ಅಧ್ಯಕ್ಷರೇ, let not be discuss court decide ಮಾಡಲಿ.
ಈಗ ಆದರೆ ನಾನು ಹೇಳಿದೆ ಈ ಥರದ ಇದ್ರ ಜೊತೆಗೆ ಇನ್ನೊಂದು ಉದಾಹರಣೆ ಇದೆ. ರತ್ನಗಿರಿ ಬೋರೆ ಅಂತ ಚಿಕ್ಕಮಗಳೂರಿನಲ್ಲಿದೆ. ಹಳೆಯ 1000 ವರ್ಷದ ಹಿಂದಿನ ನಂದಿ ವಿಗ್ರಹ ಇದೆ, ಕಾಳಿಕಾಂಬ ದೇವಾಲಯ ಇದೆ. ನಾವೀಗ ಅದನ್ನು ಮಹಾತ್ಮ ಗಾಂಧಿ ಪಾರ್ಕ್ ಅಂತ ಡೆವಲಪ್ ಮಾಡಿದ್ದೀವಿ. ಮಕ್ಕಳ ರೈಲ್ ನಡೀತದೆ, ಹೈಯೆಸ್ಟು ಪಿಕ್ನಿಕ್ ಸ್ಪಾಟ್, ಜನ ಬರುವಂಥ ಒಂದು ಪಿಕ್ನಿಕ್ ಸ್ಪಾಟ್ ಆಗಿದೆ ಚಿಕ್ಕಮಗಳೂರಿನಲ್ಲಿ. ಯಾವ ದರ್ಗಾನೂ ಇಲ್ಲ ಅಲ್ಲಿ.
ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಅದನ್ನೊಂದು ದರ್ಗಾ ಅಂತ ನೋಟಿಫಿಕೇಶನ್ ಏಕಪಕ್ಷೀಯವಾಗಿ ಮಾಡ್ಕೊಂಡಿದ್ದಾರೆ. ಯಾವ ದರ್ಗಾನೂ ಇಲ್ಲ. ಅದಕ್ಕೆ ಸುತ್ತಮುತ್ತಲಿನ ಆವರಣದಲ್ಲಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಇದೆ, ಪೊಲೀಸ್ ಪೆರೇಡು ಗ್ರೌಂಡ್ ಇದೆ, ಈ ಪೊಲೀಸು ಕಾನ್ಸ್ಟೇಬಲ್ಗಳಿಗೆ ಟ್ರೈನಿಂಗ್ ಕೊಡುವಂಥ ಇನ್ಸ್ಟಿಟ್ಯೂಷನ್ ಇದೆ. ಅದೆಲ್ಲವನ್ನೂ ಸೇರಿಸಿ ಗೆಜೆಟ್ ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ ದರ್ಗಾ ಅಂಥೇಳಿ. ಯಾವ ದರ್ಗಾಗಳು ಇಲ್ಲ ಅಲ್ಲಿ. ಈಗ ಈ ಥರದ ನಾನು ಹೇಳೋದೇನೆಂದರೆ, ಈ ಥರ ಪ್ರತಿಯೊಂದು ದಾಖಲೆಯನ್ನು ಕೂಡ ಪರಿಶೀಲನೆ ಮಾಡಿ.
Suddi 18 ಸದಾ ನಿಮ್ಮೊಂದಿಗೆ.